ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು September 1ರ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ. ಬನ್ನಿ, ಮೊದಲ ಪ್ರಶ್ನೆ ನೋಡಿ. ಫಿಲಡೆಲ್ಫಿ ಕಾರಿಡಾರ್ ಎಂಬುದು ಗಾಜಾ ಮತ್ತು ಯಾವ ದೇಶದ ಗಡಿಯಲ್ಲಿದೆ? Philadelphi corridor is located along the border of Gaza and which country? ಉತ್ತರ ಆಪ್ಷನ್ 1 ಈಜಿಪ್ಟ್. ಅಂದ್ರೆ ಫಿಲಡೆಲ್ಫಿ ಕಾರಿಡಾರ್ ಎನ್ನುವುದು ಗಾಜಾ ಮತ್ತು ಈಜಿಪ್ಟ್ ದೇಶಗಳ ಗಡಿಯಲ್ಲಿದೆ. ಇತ್ತೀಚೆಗೆ ಇಸ್ರೇಲ್ ಮತ್ತು ಈಜಿಪ್ಟ್ ದೇಶಗಳು ಫಿಲಡೆಲ್ಫಿ ಕಾರಿಡಾರ್ ಮತ್ತು ರಫಾ ಕ್ರಾಸಿಂಗ್ ಪಾಯಿಂಟ್ನಲ್ಲಿ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಪರಿಹರಿಸುವಲ್ಲಿ ಪ್ರಗತಿಯನ್ನು ಸಾಧಿಸ್ತಾ ಇವೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ಫಿಲಡೆಲ್ಫಿ ಕಾರಿಡಾರ್ ಎಂಬುದು ಗಾಜಾ ಮತ್ತು ಈಜಿಪ್ಟ್ ಗಡಿಯುದ್ದಕ್ಕೂ ಕಿರಿದಾಗಿರುವಂತಹ ಒಂದು ಸ್ಟ್ರೆಚ್ ಆಗಿದೆ ಅಥವಾ ಪಟ್ಟಿಯಾಗಿದೆ. ಇದನ್ನ ಇಸ್ರೇಲ್ ಮತ್ತು ಈಜಿಪ್ಟ್ ನಡುವಿನ 1979ರಲ್ಲಿ ನಡೆದಿರುವಂತಹ ಶಾಂತಿ ಒಪ್ಪಂದದ ಮೂಲಕ ಸೈನ್ಯರಹಿತ ಒಂದು ಬಫರ್ ಝೋನ್ ಆಗಿ ಸ್ಥಾಪನೆ ಮಾಡಲಾಗಿದೆ. ಯಾವುದಂದ್ರೆ ಫಿಲಡೆಲ್ಫಿ ಕಾರಿಡಾರ್. ಇದು ಗಾಜಾ ಮತ್ತು ಈಜಿಪ್ಟ್ ಗಡಿ ಉದ್ದಕ್ಕೂ ಇದೆ. ಯಾವ ದೇಶಗಳ ನಡುವೆ ಇದು ಶಾಂತಿ ಒಪ್ಪಂದ ಆಗಿದೆ? ಇಸ್ರೇಲ್ ಮತ್ತು ಈಜಿಪ್ಟ್ ನಡುವೆ ಈ ಒಂದು ಫಿಲಡೆಲ್ಫಿ ಕಾರಿಡಾರ್ ಮೇಲೆ ನಾವು ಜಗಳ ಆಡೋದು ಬೇಡ ಅಂತ 1979ರಲ್ಲಿ ಬಫರ್ ವಲಯ ಅಂತ ಇದನ್ನು ಘೋಷಣೆ ಮಾಡಲಾಗಿದೆ. ಇಲ್ಲಿ ಯಾವುದೇ ಇದಕ್ಕೆ ಹಕ್ಕು ಸ್ವಾಮ್ಯವನ್ನು ಸ್ಥಾಪಿಸುವ ಹಾಗಿಲ್ಲ, ಇಲ್ಲಿ ಯಾರು ಜಗಳ ಆಡೋ ಹಾಗಿಲ್ಲ. ಈ ಪ್ರದೇಶವು ಗಾಜಾ ಮತ್ತು ಈಜಿಪ್ಟ್ ನಡುವಿನ ಕಳ್ಳ ಸಾಗಣೆಯನ್ನು ತಡೆಯಲು ನಿರ್ಣಾಯಕವಾಗಿದೆ. ಇಸ್ರೇಲ್, ಹಮಾಸ್ ಮತ್ತು ಈಜಿಪ್ಟ್ ಒಳಗೊಂಡ ಕದನ ವಿರಾಮ ಮಾತುಕತೆಗಳಿಗೆ ಮತ್ತು ಸಂಘರ್ಷಗಳಿಗೆ ಈ ಒಂದು ಫಿಲಡೆಲ್ಫಿ ಕಾರಿಡಾರ್ ಸಾಕ್ಷಿಯಾಗಿದೆ. ಈಜಿಪ್ಟ್ ಬಗ್ಗೆ ನೋಡೋದಾದ್ರೆ, ಈಜಿಪ್ಟ್ ದೇಶವು ಈಶಾನ್ಯ ಆಫ್ರಿಕಾದಲ್ಲಿ ಮತ್ತು ಪಶ್ಚಿಮ ಏಷ್ಯಾದಲ್ಲಿ ಅಂದರೆ ಮಧ್ಯಪ್ರಾಚ್ಯದಲ್ಲಿ ಸಿನೈ ಪರ್ಯಾಯ ದ್ವೀಪದಲ್ಲಿ ನೆಲೆಗೊಂಡಿರುವಂತಹ ಒಂದು ಖಂಡಾಂತರ ದೇಶವಾಗಿದೆ. ಯಾವುದು? ಈಜಿಪ್ಟ್. ಈಜಿಪ್ಟ್ನ ರಾಜಧಾನಿ ಕೈರೋ. ಹಾಗಾದ್ರೆ ಈಜಿಪ್ಟ್ಗೆ ಹೊಂದಿಕೊಂಡಿರುವಂತಹ ಗಡಿಗಳು ಯಾವುದು? ಚಿತ್ರದಲ್ಲಿ ನೀವು ಸೂಕ್ಷ್ಮ ಗಮನಿಸಿ. ಈಜಿಪ್ಟ್ ದೇಶಕ್ಕೆ ಮೆಡಿಟರೇನಿಯನ್ ಸಮುದ್ರ ಇದೆ. ಓಕೆ, ಪೂರ್ವಕ್ಕೆ ಸುಯೇಜ್ ಕೊಲ್ಲಿ ಮತ್ತು ಕೆಂಪು ಸಮುದ್ರಗಳು ಈಜಿಪ್ಟ್ ದೇಶದೊಂದಿಗೆ ಗಡಿಯನ್ನ ಹಂಚಿಕೊಂಡಿವೆ. ಪಶ್ಚಿಮ ಭಾಗದಲ್ಲಿ ಲಿಬಿಯಾ ಇದೆ. ಈಶಾನ್ಯ ಭಾಗದಲ್ಲಿ ಪ್ಯಾಲೆಸ್ಟೀನ್ ಮತ್ತು ಅಂದ್ರೆ ಪ್ಯಾಲೆಸ್ಟೀನ್ ಅಂದ್ರೆ ಗಾಜಾ ಸ್ಟ್ರಿಪ್ ಹಾಗೂ ಇಸ್ರೇಲ್ ದೇಶಗಳನ್ನ ಈಶಾನ್ಯ ಭಾಗದಲ್ಲಿ ಈಜಿಪ್ಟ್ ಹೊಂದಿದೆ. ನಂತರ ದಕ್ಷಿಣದಲ್ಲಿ ಸುಡಾನ್. ಓಕೆ, ಇದೆಲ್ಲ ಸುಡಾನಿಂದ ಗಡಿಯನ್ನ ಈಜಿಪ್ಟ್ ಹಂಚಿಕೊಂಡಿದೆ. ಇದೆಲ್ಲ ನೈಲ್ ನದಿ, ಇಲ್ಲಿ ಬ್ಲೂ ಕಲರ್ ಏನ್ ಕಾಣ್ತಾ ಇದೆ ಇದೆಲ್ಲ ನೈಲ್ ನದಿ. ಇದು ಮೆಡಿಟರೇನಿಯನ್ ಸಮುದ್ರದಲ್ಲಿ, ಓಕೆ, ಇದು ಮೆಡಿಟರೇನಿಯನ್ ಸಮುದ್ರದಲ್ಲಿ ಸೈಪ್ರಸ್ ಮತ್ತು ಟರ್ಕಿ ಮತ್ತು ಗ್ರೀಸ್ನೊಂದಿಗೆ ಕೆಂಪು ಸಮುದ್ರದಲ್ಲಿ ಜೋರ್ಡಾನ್ ಮತ್ತು ಸೌದಿ ಅರೇಬಿಯಾದೊಂದಿಗೆ ಕಡಲ ಗಡಿಗಳನ್ನ ಹಂಚಿಕೊಂಡಿದೆ. ಓಕೆ, ಜೋರ್ಡಾನ್ ಮತ್ತು ಸೌದಿ ಅರೇಬಿಯಾಗಳು ಇಲ್ಲಿ ಕಂಡುಬರುತ್ತೆ. ಓಕೆ, ನೆಕ್ಸ್ಟ್ ಸಬೀನಾ ಶೋಲ್ ಯಾವ ಸಮುದ್ರದಲ್ಲಿದೆ? Sabina Shoal is located in which sea? ಉತ್ತರ ಆಪ್ಷನ್ 3, ದಕ್ಷಿಣ ಚೀನಾ ಸಮುದ್ರ. ಚೀನಾದ ನೈಸರ್ಗಿಕ ಸಂಪನ್ಮೂಲ ಸಚಿವಾಲಯವು ಸೌತ್ ಚೀನಾ ಸಿ ಅಥವಾ ದಕ್ಷಿಣ ಚೀನಾ ಸಮುದ್ರದಲ್ಲಿರುವಂತಹ ವಿವಾದಿತ ಅಂದರೆ ಡಿಸ್ಪ್ಯೂಟೆಡ್ ಸಬೀನಾ ಶೋಲ್ ಅನ್ನ ಕುರಿತು ತನ್ನ ಮೊದಲ ಸಮೀಕ್ಷೆಯ ವರದಿಯನ್ನು ಬಿಡುಗಡೆ ಮಾಡಿದೆ. ಸಬೀನಾ ಶೋಲ್ ಅನ್ನ ಕ್ಸಿಯಾನ್ ಬಿನ್ ರೀಫ್ ಅಂತ ಕೂಡ ಕರೆಯಲಾಗುತ್ತದೆ. ಇದು ದಕ್ಷಿಣ ಚೀನಾ ಸಮುದ್ರದ ಸ್ಪಾರ್ಟ್ಲಿ ದ್ವೀಪಗಳ ಪೂರ್ವ ಭಾಗದಲ್ಲಿರುವಂತಹ ಸಾಗರ ಹವಳದ ದ್ವೀಪವಾಗಿದೆ. ಇದು ಫಿಲಿಪೈನ್ ಪ್ರಾಂತ್ಯದ ಪಲವಾನ್ನಿಂದ 75 ನಾಟಿಕಲ್ ಮೈಲುಗಳಷ್ಟು ದೂರದಲ್ಲಿದೆ. ನೋಡಿ, ಸಮುದ್ರದಲ್ಲಿ ಕಿಲೋಮೀಟರ್ ಮೈಲುಗಳ ಲೆಕ್ಕದಲ್ಲಿ ಎಳೆಯಲ್ಲ, ನಾಟಿಕಲ್ ಮೈಲುಗಳ ಲೆಕ್ಕದಲ್ಲಿ ಸಮುದ್ರದಲ್ಲಿ ಅಳಿತಾರೆ ಡಿಸ್ಟೆನ್ಸ್ ಅನ್ನ. UN class ಅಡಿಯಲ್ಲಿ ಫಿಲಿಪೈನ್ಸ್ನ 200 ನಾಟಿಕಲ್ ಮೈಲಿ ವಿಶೇಷ ಆರ್ಥಿಕ ವಲಯ EEZ ವ್ಯಾಪ್ತಿಯಲ್ಲಿದೆ. ಚೀನಾ ತನ್ನ ಭೂಪ್ರದೇಶ ಮತ್ತು ದಕ್ಷಿಣ ಚೀನಾ ಸಮುದ್ರದ ಹೆಚ್ಚಿನ ಭಾಗವನ್ನ ತನ್ನ ಭೂಪ್ರದೇಶ ಅಂತ ಹೇಳ್ಕೊಳ್ತಾ ಇದೆ. ಅಂದ್ರೆ ಚೀನಾ ದೇಶ ಸುಮ್ಮನೆ ಕೂಡ್ತಾ ಇಲ್ಲ, ಅದರ ದಕ್ಷಿಣ ಭಾಗಕ್ಕೆ ಬರುವಂತಹ ಸೌತ್ ಚೀನಾ ಸಿ ಏನಿದೆ ಇದೆಲ್ಲ ನಂದೇ ಅಂತ ಚೀನಾ ದೇಶ ಹಕ್ಕು ಸ್ವಾಮ್ಯವನ್ನ ಮಾಡ್ತಾ ಇದೆ. ಚೀನಾದಿಂದ 630 ನಾಟಿಕಲ್ ಮೈಲುಗಳಷ್ಟು ದೂರದಲ್ಲಿದ್ರು ಕೂಡ ಅದು ನಂದೇ ಅಂತ ಹೇಳ್ಕೊತಾ ಇದೆ ಚೀನಾ ದೇಶ. ಸಬೀನಾ ಶೋಲ್ 23 ಕಿಲೋಮೀಟರ್ ಉದ್ದವಿದ್ದು ಕಿರಿದಾದ ವಿಭಾಗದಿಂದ ಸಂಪರ್ಕಿಸಲಾಗಿರುವಂತಹ ಎರಡು ಪ್ರಮುಖ ಭಾಗಗಳಿಂದ ಕೂಡಿದೆ. ಕೇಂದ್ರ ಆವೃತ ಪ್ರದೇಶಗಳು ಹವಳದ ಉಂಗುರದಿಂದ ಆವೃತವಾಗಿದೆ. ಹಾಗಾದರೆ ದಕ್ಷಿಣ ಚೀನಾ ಸಮುದ್ರ ಎಷ್ಟು ಜನರಿಗೆ ಇದ್ರ ಮಾಹಿತಿ ಗೊತ್ತು? ನೋಡಿ, ದಕ್ಷಿಣ ಚೀನಾ ಸಮುದ್ರ ಇಲ್ಲಿ ಚಿತ್ರದಲ್ಲಿ ನಿಮಗೆ ಏನು ಕಾಣ್ತಾ ಇದೆ, ರೌಂಡ್ ಆಗಿ ತೋರಿಸ್ತಾ ಇದ್ದೀನಿ, ಇದೆಲ್ಲ ದಕ್ಷಿಣ ಚೀನಾ ಸಮುದ್ರ. ಇದು ಆಗ್ನೇಯ ಏಷ್ಯಾದಲ್ಲಿ ಇರುವಂತಹ ಪಶ್ಚಿಮ ಪೆಸಿಫಿಕ್ ಮಹಾಸಾಗರದ ಒಂದು ಪ್ರದೇಶವಾಗಿದೆ. ಇದು ಚೀನಾದ ದಕ್ಷಿಣದಲ್ಲಿ ನೋಡಿ, ಇದು ಚೀನಾ. ಓಕೆ, ಇನ್ನೊಮ್ಮೆ ಮಾರ್ಕ್ ಮಾಡ್ತೀನಿ ಇಲ್ಲಿ. ಇದು ಚೀನಾದ ದಕ್ಷಿಣ ಭಾಗದಲ್ಲಿ ಈ ಸಾಗರ ಕಂಡು ಬರುತ್ತೆ. ಇದಾದ ನಂತರ ಪೂರ್ವ ಮತ್ತು ದಕ್ಷಿಣದಲ್ಲಿ, ಓಕೆ, ಪೂರ್ವ ಮತ್ತು ದಕ್ಷಿಣದಲ್ಲಿ ವಿಯೆಟ್ನಾಂ ಇದೆ. ಓಕೆ, ಸಾರಿ, ವಿಯೆಟ್ನಾಂನ ನೋಡಿ, ಇಲ್ಲಿ ವಿಯೆಟ್ನಾಂ ಕಾಣ್ತಾ ಇದೆ. ವಿಯೆಟ್ನಾಂನ ಪೂರ್ವ ಮತ್ತು ದಕ್ಷಿಣ ಭಾಗದಲ್ಲೂ ಕೂಡ ಈ ಒಂದು ದಕ್ಷಿಣ ಚೀನಾ ಸಮುದ್ರ ಕಂಡು ಬರುತ್ತೆ.
ಫಿಲಿಪೈನ್ಸ್ನ ಪಶ್ಚಿಮಕ್ಕೆ ಮತ್ತು ನೋಡಿ ಫಿಲಿಪೈನ್ಸ್ ಚಿತ್ರದಲ್ಲಿ ಕಾಣಬಹುದು, ಫಿಲಿಪೈನ್ಸ್ನ ಪಶ್ಚಿಮ ಭಾಗಕ್ಕೆ, ಆಮೇಲೆ ಬೋರ್ನಿಯೋ ದ್ವೀಪದ ಉತ್ತರಕ್ಕಿದೆ. ಇದು ಬೋರ್ನಿಯೋ, ಇದರ ಉತ್ತರ ಭಾಗಕ್ಕೆ ಸೌತ್ ಚೀನಾ ಸಿ ಇದೆ. ಪರೀಕ್ಷೆಯಲ್ಲಿ ಇದೇ ರೀತಿ ಕೇಳ್ತಾರೆ. ಓಕೆ, ದಕ್ಷಿಣ ಚೀನಾ ಸಮುದ್ರಕ್ಕೆ ಹೊಂದಿಕೊಂಡಿರುವಂತಹ ರಾಷ್ಟ್ರಗಳು ಯಾವುದು ಅನ್ನೋದು ನಿಮಗೆಲ್ಲ ಗೊತ್ತಿರಬೇಕು. ಓಕೆ, ಚೀನಾ ದೇಶ, ವಿಯೆಟ್ನಾಂ, ಆಮೇಲೆ ಫಿಲಿಪೈನ್ಸ್ ಮತ್ತು ಬೋರ್ನಿಯೋ. ದಕ್ಷಿಣ ಚೀನಾ ಸಮುದ್ರದ ಗಡಿಯಲ್ಲಿರುವಂತಹ ರಾಷ್ಟ್ರಗಳು ಯಾವುದು ಎಲ್ಲ ನೆನಪಿಟ್ಟುಕೊಳ್ಳಿ ಇವೆಲ್ಲವನ್ನ. People's of Republic of China, Republic of China ಅಂದ್ರೆ Taiwan, Philippines, Malaysia, Brunei, Indonesia, Singapore ಮತ್ತು ವಿಯೆಟ್ನಾಂ. ಇದು ವೆರಿ ಇಂಪಾರ್ಟೆಂಟ್, ಈ ಪಾಯಿಂಟ್ ನೆನಪಿಟ್ಟುಕೊಳ್ಳಿ. ಅಂದ್ರೆ ಸೌತ್ ಚೀನಾ ಸಿಯಲ್ಲಿ ಯಾವ್ಯಾವ ಕಂಟ್ರಿಗಳಿವೆ, ಈ ಒಂದು ಸಮುದ್ರಕ್ಕೆ ಯಾವ್ಯಾವ ದೇಶಗಳು ಗಡಿಯನ್ನ ಹೊಂದಿವೆ, ಸಮುದ್ರದ ಗಡಿಯನ್ನ ಹೊಂದಿವೆ. ಇದು ದಕ್ಷಿಣ ಚೀನಾ ಸಮುದ್ರವು ತೈವಾನ್ ಜಲಸಂಧಿಯ ಮೂಲಕ ಪೂರ್ವ ಚೀನಾ ಸಮುದ್ರಕ್ಕೆ ಮತ್ತು ಲುಜಾನ್ ಜಲಸಂಧಿಯ ಮೂಲಕ ಫಿಲಿಪೈನ್ ಸಮುದ್ರಕ್ಕೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಇದು ಅನೇಕ ಶೋಲ್ಗಳು, ಬಂಡೆಗಳು, ಹವಳಗಳು ಮತ್ತು ದ್ವೀಪಗಳನ್ನು ಹೊಂದಿದೆ. ಪ್ಯಾರಾಸೆಲ್ ದ್ವೀಪಗಳು, ಸ್ಪಾರ್ಟ್ಲಿ ದ್ವೀಪಗಳು, ನೋಡಿ ಚಿತ್ರದಲ್ಲಿ ಗಮನಿಸಿ, ಇದೆಲ್ಲ ಸ್ಪಾರ್ಟ್ಲಿ ದ್ವೀಪಗಳು, ಇವೆಲ್ಲ ಪ್ಯಾರಾಸೆಲ್ ದ್ವೀಪಗಳು. ಓಕೆ, ಮತ್ತು ಸ್ಕಾರ್ಬರೋ ಶೋಲ್ ಇಲ್ಲಿ ಚಿತ್ರದಲ್ಲಿ ಕಾಣಬಹುದು, ಇದು ಸ್ಕಾರ್ಬರೋ ಶೋಲ್, ಇವುಗಳಲ್ಲಿ ಪ್ರಮುಖವಾಗಿವೆ. ಪರೀಕ್ಷೆಯಲ್ಲಿ ಕೇಳ್ತಾರೆ, ಪ್ಯಾರಾಸೆಲ್ ದ್ವೀಪಗಳು, ಸ್ಪಾರ್ಟ್ಲಿ ದ್ವೀಪಗಳು ಮತ್ತು ಸ್ಕಾರ್ಬರೋ ಶೋಲ್ಗಳು ಯಾವ ಸಮುದ್ರದಲ್ಲಿ ಕಂಡುಬರುತ್ತವೆ? ಇವು ದಕ್ಷಿಣ ಚೀನಾ ಸಮುದ್ರದಲ್ಲಿ ಕಂಡುಬರುವಂತಹ ಒಂದು ಹವಳದ ಬಂಡೆಗಳಾಗಿವೆ. 9 ಡ್ಯಾಶ್ ಲೈನ್ ಅಂದ್ರೆ ಏನು? ಇದು ಕೂಡ ಸೌತ್ ಚೀನಾ ಸಿಯಲ್ಲಿ ಕಂಡುಬರುತ್ತೆ. 1947ರಲ್ಲಿ ರಾಷ್ಟ್ರೀಯತಾವಾದಿ ಕೌಮಿಂಟಾಂಗ್ ಪಕ್ಷದ ಆಳ್ವಿಕೆಯಲ್ಲಿ ಚೀನಾ ದೇಶವು 9 ಡ್ಯಾಶ್ ಲೈನ್ ಎಂದು ಕರೆಯಲ್ಪಡುವಂತಹ ನಕ್ಷೆಯನ್ನ ಬಿಡುಗಡೆ ಮಾಡಿದೆ. ಈ ರೇಖೆಯು ಮೂಲಭೂತವಾಗಿ ದಕ್ಷಿಣ ಚೀನಾ ಸಮುದ್ರದ 90% ನೀರು ಮತ್ತು ದಕ್ಷಿಣ ಚೀನಾ ಸಮುದ್ರದ ದ್ವೀಪಗಳನ್ನು ಸುತ್ತುವರಿಯುತ್ತದೆ. ಈ ಮಾರ್ಗವು ಚೀನಾದ ಮುಖ್ಯ ಭೂಭಾಗದಿಂದ ಫಿಲಿಪೈನ್ಸ್, ಮಲೇಷಿಯಾ, ವಿಯೆಟ್ನಾಂನ ಕೆಲವು ನೂರು ಕಿಲೋಮೀಟರ್ಗಳ ಒಳಗೆ 2000 ಕಿಲೋಮೀಟರ್ ವರೆಗೆ ಸಾಗುತ್ತದೆ. ನೋಡಿ ಚಿತ್ರದಲ್ಲಿ ಗಮನಿಸಿ, 9 ಡ್ಯಾಶ್ ಲೈನ್ ಅಂತ ಚೀನಾ ದೇಶ 1947ರಲ್ಲಿ ಹೇಳ್ಕೊಂಡ್ಬಿಟ್ಟಿದೆ. ಈ 9 ಡ್ಯಾಶ್ ಲೈನ್ ವರೆಗೆ ಇರುವಂತದ್ದು ಸಾಗರ ಚೀನಾ ದೇಶಕ್ಕೆ ಸಂಬಂಧಿಸಿದ್ದು ಅಂತ ಹೇಳ್ಕೊತಾ ಇದೆ. ನೋಡಿ ಚಿತ್ರದಲ್ಲಿ ಗಮನಿಸಿ, ಇದು ಮೇಲೆ ಚೀನಾ ದೇಶ ಆದ್ರೆ ಇದು ಒಂದನೇ 9 ಡ್ಯಾಶ್ ಲೈನ್, ಇದು ಎರಡನೇ 9 ಡ್ಯಾಶ್ ಲೈನ್, ಇದು ಮೂರನೇದು, ಇದು ನಾಲ್ಕನೇದು, ಇದು ಐದನೇದು, ಇದು ಆರನೇದು, ಇದು ಏಳನೇದು, ಇದು ಎಂಟನೇದು ಹಾಗೂ ಇದು ಒಂಬತ್ತನೇದು. ಒಟ್ಟು ಈ ಒಂದು ಭಾಗದ ಒಳಗಡೆ ಇರುವಂತಹ ಸಮುದ್ರ ಇದೆಲ್ಲ ಚೀನಾ ದೇಶದ್ದು ಅಂತ ಅದು ತನ್ನ ಹಕ್ಕು ಸ್ವಾಮ್ಯವನ್ನ ಸಾಧಿಸ್ತಾ ಇದೆ 1947ರಿಂದ.
ನೋಡಿ, ಸಾಮಾನ್ಯವಾಗಿ ನೋಡಿದ್ರೆ ಇದು ವಿಯೆಟ್ನಾಂ ದೇಶ ಇದೆ. ಇದು ಇಲ್ಲಿ ಇರುವಂತಹ ಸಮುದ್ರ ವಿಯೆಟ್ನಾಮಿಗೆ ಸಂಬಂಧಿಸಬೇಕು. ಫಿಲಿಪೈನ್ಸ್ ದೇಶಕ್ಕೆ ಹತ್ತಿಕೊಂಡಿರುವಂತಹ ಸಾಗರ ಫಿಲಿಪೈನ್ಸ್ಗೆ ಸಂಬಂಧಿಸಬೇಕು. ಬ್ರುನೈಗೆ ಹತ್ತಿಕೊಂಡಿರುವಂತಹ ಈ ಒಂದು ಸ್ಪಾಟ್ಲಿ ಐಲ್ಯಾಂಡ್ಗಳು ಬ್ರುನೈಗೆ ಸಂಬಂಧಿಸಬೇಕು. ಇದು ಇಂಡೋನೇಷ್ಯಾಗೆ ಸಂಬಂಧಿಸಬೇಕು. ಆದರೆ ಚೀನಾ ದೇಶ ಅತ್ಯಂತ ದೊಡ್ಡ ದೇಶವಾಗಿರೋದ್ರಿಂದ, ಮಿಲಿಟರಿಯಲ್ಲಿ ಪ್ರಬಲವಾಗಿರೋದ್ರಿಂದ ಈ ಒಂದು ಭಾಗದಲ್ಲಿ ಯಾವತ್ತೂ ತನ್ನ ಮಿಲಿಟರಿಯನ್ನ ಎಸ್ಟಾಬ್ಲಿಷ್ ಮಾಡಿರುತ್ತೆ. ಹಿಂಗಾಗಿ ಇವೆಲ್ಲ ದೇಶಗಳು ಜಾಸ್ತಿ ಹೋರಾಟ ಮಾಡಕ್ಕೆ ಹೋಗಲ್ಲ. ಹೀಗಾಗಿ ದಕ್ಷಿಣ ಚೀನಾ ಸಮುದ್ರವನ್ನ ಕಂಪ್ಲೀಟ್ ಆಗಿ ಸುಮಾರು 90% ಪ್ರದೇಶವನ್ನ ತನ್ನದೇ ಅಂತ ಹೇಳ್ಕೋತಾ ಇದೆ. 9 ಡ್ಯಾಶ್ ಲೈನ್ ಅಂತ ಕರೀತಾರೆ. ಎಲ್ರಿಗೂ ಈಗ ಗೊತ್ತಾಗಿರುತ್ತೆ 9 ಡ್ಯಾಶ್ ಲೈನ್ ಅಂದ್ರೆ ಏನು ಅಂತ. UN clause, the United Nations Convention on the Laws of Sea, ಸಮುದ್ರ ಕಾನೂನಿನ ಮೇಲಿನ ವಿಶ್ವಸಂಸ್ಥೆಯ ಸಮಾವೇಶವಾದ UN clause ಆಳ ಸಮುದ್ರದ ಗಣಿಗಾರಿಕೆ ಮತ್ತು ಕೇಬಲ್ ಹಾಕುವಿಕೆ ಸೇರಿದಂತೆ ಅಂತಾರಾಷ್ಟ್ರೀಯ ಸಮುದ್ರದ ನೀರಿನಲ್ಲಿ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡುತ್ತದೆ. ಯಾವುದು? UN clause. ಇದು ಸಾಗರ ಮತ್ತು ಅದರ ಸಂಪನ್ಮೂಲಗಳ ಬಳಕೆಗೆ ನಿಯಮಗಳನ್ನು ರೂಪಿಸುತ್ತದೆ. ಆದರೆ ರಾಜ್ಯಗಳು ಉನ್ನತ ಸಮುದ್ರಗಳ ಜೀವವೈವಿಧ್ಯವನ್ನ, ಉನ್ನತ ಸಮುದ್ರ ಅಂದ್ರೆ ಇಂಗ್ಲಿಷ್ನಲ್ಲಿ ಹೈ ಸೀಸ್ ಅಂತ ಕರೀತಾರೆ. ಓಕೆ, ಹೈ ಸೀಸ್ ಅಂತ ಕರೀತಾರೆ. ಇವುಗಳಲ್ಲಿರುವಂತಹ ಜೀವವೈವಿಧ್ಯ ಅಥವಾ ಬಯೋಡೈವರ್ಸಿಟಿಯನ್ನ ಹೇಗೆ ಕಾಪಾಡಬೇಕು ಮತ್ತು ಹೇಗೆ ಸುವ್ಯವಸ್ಥಿತವಾಗಿ ಸುಸ್ಥಿರವಾಗಿ ಬಳಸಬೇಕು ಅಂತ ಸ್ಪಷ್ಟಪಡಿಸಿಲ್ಲ. UN clause ಅನ್ನ ಸಮುದ್ರದ ಕಾನೂನು ಅಥವಾ ಲಾ ಆಫ್ ಸಿ ಅಂತ ಕರೀತಾರೆ. ಪರೀಕ್ಷೆಯಲ್ಲಿ ಪಾಯಿಂಟ್ ಬರುತ್ತೆ, ಯಾವುದನ್ನ ಸಮುದ್ರದ ಕಾನೂನು ಅಂತ ಕರೀತಾರೆ ಅಂದ್ರೆ UN clause. ಇದು ಸಮುದ್ರ ವಲಯವನ್ನ 5 ಮುಖ್ಯ ವಲಯಗಳಾಗಿ ವಿಭಜನೆ ಮಾಡುತ್ತೆ. ಅವುಗಳಂದ್ರೆ ಆಂತರಿಕ ನೀರು, ಪ್ರಾದೇಶಿಕ ಸಮುದ್ರಗಳು, ಪಕ್ಕದ ವಲಯಗಳು, ವಿಶೇಷ ಆರ್ಥಿಕ ವಲಯಗಳು ಮತ್ತು ಎತ್ತರದ ಉನ್ನತ ಅಥವಾ ಹೈ ಸೀಸ್ಗಳು. ಈ ಕಾನೂನನ್ನು ವಿಶ್ವಸಂಸ್ಥೆಯು 1982ರಲ್ಲಿ ಅಂಗೀಕಾರ ಮಾಡಿತು. ಯಾವುದಂದ್ರೆ ಸಮುದ್ರದ ಮೇಲಿನ ವಿಶ್ವಸಂಸ್ಥೆಯ ಸಮಾವೇಶ ಅಥವಾ UN clause ಅನ್ನ 1982ರಲ್ಲಿ ಯುನೈಟೆಡ್ ನೇಷನ್ಸ್ ಅಂಗೀಕಾರ ಮಾಡಿದೆ, ರ್ಯಾಟಿಫೈ ಮಾಡಿದೆ. ಆದರೆ ಇದು 1994ರಲ್ಲಿ ನವೆಂಬರ್ನಲ್ಲಿ ಜಾರಿಗೆ ಬಂದಿತ್ತು. ಇದರ ಕೇಂದ್ರ ಕಚೇರಿ ಅಮೆರಿಕದ ಅಂದ್ರೆ USAನ ನ್ಯೂಯಾರ್ಕ್ ನಗರದಲ್ಲಿದೆ. ಮುಂದಿನ ಪ್ರಶ್ನೆ ಗಮನಿಸಿ, ಭಾರತದಲ್ಲಿ ಪಾವತಿ ಪಾಸ್ಕಿ ಸೇವೆಯನ್ನು ಪ್ರಾರಂಭಿಸಿರುವಂತಹ ಸಂಸ್ಥೆ ಯಾವುದು? Which company has launched payment passkey service in India? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಈ ಒಂದು ಪ್ರಶ್ನೋತ್ತರಗಳು ಕವರ್ ಆಗಿರುವಂತಹ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಆಗಸ್ಟ್ ಮಾಸಪತ್ರಿಕೆಯೊಂದಿಗೆ ನಿಮಗೆ ಕೇಂದ್ರ ಸರ್ಕಾರದ ಆರ್ಥಿಕ ಸಮೀಕ್ಷೆ ಹಾಗೂ ಬಜೆಟ್ ಫ್ರೀಯಾಗಿ ಸಿಗುತ್ತೆ. ಇದರ ಉತ್ತರ ಆಪ್ಷನ್ 2 ಮಾಸ್ಟರ್ ಕಾರ್ಡ್.
ಇತ್ತೀಚೆಗೆ ಮಾಸ್ಟರ್ ಕಾರ್ಡ್ ಪಾಸ್ವರ್ಡ್ಗಳು ಮತ್ತು OTPಗಳನ್ನು ಬದಲಿಸಲು ಬಯೋಮೆಟ್ರಿಕ್ ದೃಢೀಕರಣವನ್ನು ಬಳಸಿಕೊಂಡು ಭಾರತದಲ್ಲಿ ತನ್ನ ಪಾವತಿ ಪಾಸ್ಕಿ ಸೇವೆಯನ್ನು ಪ್ರಾರಂಭಿಸಿದೆ. ಇದು ಹೆಚ್ಚುತ್ತಿರುವಂತಹ ವಂಚನೆ ಪ್ರಕರಣಗಳ ಮಧ್ಯೆ ಆನ್ಲೈನ್ ಶಾಪಿಂಗ್ ಸುರಕ್ಷತೆಯನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ಹಾಗಾದರೆ ಮಾಸ್ಟರ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಮಾಸ್ಟರ್ ಕಾರ್ಡ್ ಸ್ಥಾಪನೆಯಾಗಿದ್ದು 1966ರಲ್ಲಿ ಇಂಟರ್ ಬ್ಯಾಂಕ್ ಕಾರ್ಡ್ ಅಸೋಸಿಯೇಷನ್ ಅಂತ ಸ್ಥಾಪನೆ ಆಯಿತು. 1979ರಲ್ಲಿ ಇದನ್ನ ಮಾಸ್ಟರ್ ಕಾರ್ಡ್ ಅಂತ ಮರುನಾಮಕರಣ ಮಾಡಲಾಯಿತು. ಇದರ ಪ್ರಧಾನ ಕಚೇರಿ USAನ ನ್ಯೂಯಾರ್ಕ್ ನಗರದಲ್ಲಿದೆ. ಇದು ಗ್ರಾಹಕರು ಮತ್ತು ಹಣಕಾಸು ಸಂಸ್ಥೆಗಳ ನಡುವೆ ಇಲೆಕ್ಟ್ರಾನಿಕ್ ಪಾವತಿಗಳು ಮತ್ತು ಡಿಜಿಟಲ್ ವಹಿವಾಟುಗಳನ್ನು ಸುಗಮಗೊಳಿಸುತ್ತದೆ. ಇದು 210ಕ್ಕೂ ಹೆಚ್ಚು ದೇಶಗಳಲ್ಲಿ ಮತ್ತು ಪ್ರಾಂತ್ಯಗಳಲ್ಲಿ ಮಾಸ್ಟರ್ ಕಾರ್ಡ್ ತನ್ನ ಸೇವೆಯನ್ನು ಹೊಂದಿದೆ. ಮೋದಿಯವರು ಫ್ಲಾಗ್ ಆಫ್ ಮಾಡಿರುವಂತಹ ಮೂರು ಹೊಸ ವಂದೇ ಭಾರತ್ ರೈಲುಗಳ ಪೈಕಿ ಕೆಳಗಿನವುಗಳಲ್ಲಿ ಯಾವುದು ಸಂಬಂಧಿಸಿದೆ? Which of the following is related to three new Vande Bharat trains flagged off by Modi? ಉತ್ತರ ಆಪ್ಷನ್ 3, ಮದುರೈ ಬೆಂಗಳೂರು. ಪ್ರಧಾನಿ ಮೋದಿಯವರು ಮೂರು ಹೊಸ ವಂದೇ ಭಾರತ್ ರೈಲುಗಳಿಗೆ ಚಾಲನೆ ನೀಡಿದ್ದಾರೆ. ಈ ಹೊಸ ವಂದೇ ಭಾರತ್ ರೈಲುಗಳು ಉತ್ತರ ಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯದ ಜನರಿಗೆ ವೇಗ ಮತ್ತು ಸೌಕರ್ಯದೊಂದಿಗೆ ಪ್ರಯಾಣಿಸಲು ವಿಶ್ವ ದರ್ಜೆಯ ಸಾಧನಗಳನ್ನು ಒದಗಿಸುತ್ತದೆ. ವಂದೇ ಭಾರತ್ ಎಕ್ಸ್ಪ್ರೆಸ್ ಮೂರು ಮಾರ್ಗಗಳಲ್ಲಿ ಚಲಿಸುತ್ತದೆ. ಅದ್ಯಾವುದಂದ್ರೆ ಮೀರಟ್ ಲಖನೌ, ಮದುರೈ ಬೆಂಗಳೂರು, ಚೆನ್ನೈ ನಾಗರ್ಕೋಯಿಲ್. ಹಾಗಾದ್ರೆ ಇದನ್ನ ಡೀಟೇಲ್ ಆಗಿ ನೋಡೋದಾದ್ರೆ ಚೆನ್ನೈ ಎಗ್ಮೋರ್ ಮತ್ತು ನಾಗರ್ಕೋಯಿಲ್ ವಂದೇ ಭಾರತ್ ರೈಲು. ಚೆನ್ನೈ ಎಗ್ಮೋರ್ನಿಂದ ಹೊರಟಿರುವಂತಹ ರೈಲು ತಾಂಬರಂ, ವಿಲ್ಲುಪುರಂ, ತಿರುಚಿರಾಪಳ್ಳಿ, ದಿಂಡುಗಲ್, ಮದುರೈ, ಕೋವಿಲಪಟ್ಟಿ ಮತ್ತು ತಿರುನಲ್ವೇಲಿ ಮೂಲಕ ನಾಗರ್ಕೋಯಿಲನ್ನು ತಲುಪುತ್ತದೆ. ಚೆನ್ನೈ ಎಗ್ಮೋರ್ ನಾಗರ್ಕೋಯಿಲ್ ವಂದೇ ಭಾರತ್ ರೈಲು ಈ ಎರಡು ನಗರಗಳ ನಡುವಿನ ಪ್ರಯಾಣವನ್ನು 2 ಗಂಟೆಗಳಿಗಿಂತ ಹೆಚ್ಚು ಸಮಯ ಪ್ರಯಾಣಿಕರಿಗೆ ಉಳಿಸಿಕೊಡುತ್ತದೆ. ನೆಕ್ಸ್ಟ್ ಮದುರೈ ಬೆಂಗಳೂರು ವಂದೇ ಭಾರತ್ ರೈಲು. ಮದುರೈನಿಂದ ಹೊರಡುವಂತಹ ರೈಲು ದಿಂಡುಗಲ್, ತಿರುಚಿರಾಪಳ್ಳಿ, ಕರೂರ್, ನಾಮಕ್ಕಲ್, ಸೇಲಂ ಮತ್ತು ಕೃಷ್ಣರಾಜಪುರಂ ಮೂಲಕ ಬೆಂಗಳೂರು ಕಂಟೋನ್ಮೆಂಟ್ ಅನ್ನು ತಲುಪುತ್ತದೆ. ಮದುರೈ ಬೆಂಗಳೂರು ವಂದೇ ಭಾರತ್ ರೈಲು ಈ ಎರಡು ನಗರಗಳ ನಡುವಿನ ಪ್ರಯಾಣವನ್ನು ಸುಮಾರು 1.5 ಗಂಟೆಗಳಷ್ಟು ಕಡಿಮೆ ಮಾಡುತ್ತೆ. ಮೀರತ್ ಲಕ್ನೋ ವಂದೇ ಭಾರತ್ ರೈಲು. ಮೀರತ್ ನಗರದಿಂದ ಹೊರಟಿರುವಂತಹ ರೈಲು ಮೊರಾದಾಬಾದ್ ಮತ್ತು ಬರೇಲಿಯ ಮೂಲಕ ಲಖನೌದ ಚಾರ್ಬಾಗ್ ರೈಲು ನಿಲ್ದಾಣವನ್ನು ತಲುಪುತ್ತದೆ. ಈ ಒಂದು ಪ್ರಯಾಣವು ಸುಮಾರು 1.5 ಗಂಟೆ ಉಳಿಸಲು ಸಹಾಯ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಆಸ್ನಾ ಚಂಡಮಾರುತಕ್ಕೆ ಆಸ್ನಾ ಎಂಬ ಹೆಸರನ್ನ ಯಾವ ದೇಶ ನೀಡಿದೆ? Which country has given the name Asna to cyclone Asna?
ಉತ್ತರ ಆಪ್ಷನ್ 1 ಪಾಕಿಸ್ತಾನ. ಆಸ್ನಾ ಚಂಡಮಾರುತಕ್ಕೆ ಆಸ್ನಾ ಎಂಬ ಹೆಸರನ್ನ ಪಾಕಿಸ್ತಾನ ನೀಡಿದೆ. ಇದರಲ್ಲಿ ಒಪ್ಪಿಗೆ ಅಥವಾ ಪ್ರಶಂಸೆಗೆ ಪಾತ್ರ ಅಂದ್ರೆ ಇದರ ಅರ್ಥ, ಆಸ್ನಾದ ಅರ್ಥ ಏನಂದ್ರೆ ಒಪ್ಪಿಗೆ ಅಥವಾ ಪ್ರಶಂಸೆಗೆ ಪಾತ್ರ ಅಂತ. ಇತ್ತೀಚೆಗೆ ಆಸ್ನಾ ಚಂಡಮಾರುತವು ಗುಜರಾತ್ನ ಕಚ್ ಕರಾವಳಿಯಲ್ಲಿ ಮತ್ತು ಪಾಕಿಸ್ತಾನದ ಪಕ್ಕದ ಪ್ರದೇಶಗಳಲ್ಲಿ ರೂಪುಗೊಂಡಿದೆ ಅಂತ ಭಾರತದ ಹವಾಮಾನ ಇಲಾಖೆ IMD ತಿಳಿಸಿದೆ. ಆಸ್ನಾ ಚಂಡಮಾರುತದ ಪರಿಣಾಮವಾಗಿ ಗುಜರಾತ್ನಲ್ಲಿ ಧಾರಾಕಾರ ಮಳೆಯಾಗಿದೆ. 1976ರ ನಂತರ ಆಗಸ್ಟ್ನಲ್ಲಿ ಅರಬ್ಬಿ ಸಮುದ್ರದಲ್ಲಿ ರೂಪುಗೊಂಡಿರುವಂತಹ ಮೊದಲ ಚಂಡಮಾರುತ ಈ ಆಸ್ನಾ ಆಗಿದೆ. ವಿಶ್ವ ಹವಾಮಾನ ಸಂಸ್ಥೆಯ ಸಮಿತಿಯು ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರದಲ್ಲಿರುವಂತಹ ಉಷ್ಣವಲಯದ ಚಂಡಮಾರುತಗಳ ಹೆಸರುಗಳ ಪಟ್ಟಿಯನ್ನ ಸಿದ್ಧಪಡಿಸಿರುತ್ತದೆ. ಪ್ರತಿ ಚಂಡಮಾರುತದ ಹೆಸರನ್ನ ಈ ಪಟ್ಟಿಯಿಂದ ಆಯ್ಕೆ ಮಾಡಲಾಗುತ್ತದೆ ಮತ್ತು ಪ್ರತಿ ದೇಶದ ಸಲಹೆಯ ಮೂಲಕ ಇವುಗಳನ್ನ ಆವರ್ತಿಸಲಾಗುತ್ತದೆ. ಆಸ್ನಾ ಇದು ಪಾಕಿಸ್ತಾನ ಇಟ್ಟಿರುವಂತಹ ಹೆಸರು. ಈಗ ಮುಂದೆ ಬರುವಂತಹ ಚಂಡಮಾರುತಗಳಿಗೆ ಏನು ಹೆಸರಿರುತ್ತೆ? ಸಡನ್ ಆಗಿ ಇಡಲ್ಲ, ಓಕೆ, ಆಲ್ರೆಡಿ ಇವುಗಳನ್ನ ಫಿಕ್ಸ್ ಮಾಡಿ ಲಿಸ್ಟ್ ಮಾಡಿ ಇಟ್ಟಿರ್ತಾರೆ. ಈಗ ಆಸ್ನ ಕತೆ ಮುಗೀತು, ಮುಂದೆ ಚಂಡಮಾರುತ ಬರುತ್ತಲ್ಲ, ಓಕೆ, ಉಷ್ಣವಲಯದ ಚಂಡಮಾರುತ ಏನ್ ಬರುತ್ತೆ, ಅದಕ್ಕೆ ಕತಾರ್ ದೇಶವು ಡಾನಾ ಅಂತ ಈಗಾಗಲೇ ಹೆಸರಿಟ್ಟಿದೆ. ಡಾನಾ ಮುಗಿದ ನಂತರ ಬರುವಂತಹ ಚಂಡಮಾರುತಕ್ಕೆ ಸೌದಿ ಅರೇಬಿಯಾ ಈಗಾಗಲೇ ಫೆಂಗಲ್ ಅಂತ ಚಂಡಮಾರುತದ ಹೆಸರನ್ನ ಇಟ್ಟಿದೆ. ಮುಂದೆ ಫೆಂಗಲ್ ನಂತರ ಬರುವಂತಹ ಚಂಡಮಾರುತಕ್ಕೆ ಶ್ರೀಲಂಕಾ ದೇಶವು ಈಗಾಗಲೇ ಶಕ್ತಿ ಎನ್ನುವಂತಹ ಹೆಸರನ್ನ ಆಲ್ರೆಡಿ ಇಟ್ಟಿದೆ. ಆಸ್ನಾಗಿಂತ ಮುಂಚಿನ ಚಂಡಮಾರುತ ಒಮನ್ ರೆಮಲ್ ಅಂತ ಹೆಸರಿಸಿತ್ತು. ಆಮೇಲೆ ಮಯನ್ಮಾರ್ ಮೈಚಾಂಗ್ ಅಂತ ಹೆಸರಿಸಿತ್ತು. ಮೈಚಾಂಗ್ ಇತ್ತೀಚೆಗೆ ಪರೀಕ್ಷೆಯಲ್ಲೂ ಕೂಡ ಪ್ರಶ್ನೆ ಬಂದಿತ್ತು. ವೆರಿ ಇಂಪಾರ್ಟೆಂಟ್, ಈ ಪಾಯಿಂಟ್ ಅನ್ನ ನೆನಪಿಟ್ಟುಕೊಳ್ಳಿ. ಇವೆಲ್ಲ ವೆರಿ ಇಂಪಾರ್ಟೆಂಟ್. ಮುಂದೆ ಬರುವಂತಹ ಚಂಡಮಾರುತಗಳು, ಹಿಂದೆ ಆಗಿರುವಂತಹ ಚಂಡಮಾರುತಗಳು. ಇತ್ತೀಚೆಗೆ ಪೆಸಿಫಿಕ್ ಐಲ್ಯಾಂಡ್ಸ್ ಫೋರಂ PIF ವಾರ್ಷಿಕ ಸಭೆ ಎಲ್ಲಿ ನಡೆದಿದೆ? Where was the annual meeting of Pacific Islands Forum PIF held recently? ಉತ್ತರ ಆಪ್ಷನ್ 2 ಟೊಂಗಾ ದೇಶದ ನುಕು ಅಲೋಫಾ. ಪೆಸಿಫಿಕ್ ಐಲ್ಯಾಂಡ್ಸ್ ಫೋರಂ ವಾರ್ಷಿಕ ಸಭೆಯು ಆಗಸ್ಟ್ 26ರಂದು ಟೊಂಗಾದ ನುಕು ಅಲೋಫಾದಲ್ಲಿ ಪ್ರಾರಂಭವಾಗಿದೆ. 1971ರಲ್ಲಿ ಪ್ರಾರಂಭವಾಗಿರುವಂತಹ ಪೆಸಿಫಿಕ್ ಐಲ್ಯಾಂಡ್ಸ್ ಫೋರಂ ಪೆಸಿಫಿಕ್ ಪ್ರದೇಶದಲ್ಲಿ 18 ಸದಸ್ಯ ರಾಷ್ಟ್ರಗಳನ್ನು ಹೊಂದಿರುವ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದೆ. ಸದಸ್ಯ ರಾಷ್ಟ್ರಗಳಲ್ಲಿ ಆಸ್ಟ್ರೇಲಿಯಾ, ಕುಕ್ ದ್ವೀಪಗಳು, Fiji, French Polynesia, Kiribati, Nauru, New Caledonia, New Zealand, Niue, Palau, Papua New Guinea, Marshall ದ್ವೀಪಗಳು, ಸಮೋವಾ, ಸೋಲೋಮನ್ ದ್ವೀಪಗಳು, ಟೊಂಗಾ, ತುವಾಲು ಮತ್ತು ವನವಾಟು ಸೇರಿವೆ. ಈ ವೇದಿಕೆಯು ಆರ್ಥಿಕ ಬೆಳವಣಿಗೆಯನ್ನು ಹೆಚ್ಚಿಸಲು, ರಾಜಕೀಯ ಆಡಳಿತವನ್ನು ಸುಧಾರಿಸಲು ಮತ್ತು ಪ್ರಾದೇಶಿಕ ಸಹಕಾರವನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ನೋಡಿ, ಈ ತರಹ ವಿರಳವಾಗಿ ಬರುವಂತಹ ಮಾಹಿತಿಗಳೇ 100% ಪರೀಕ್ಷೆಯಲ್ಲಿ ಬರುತ್ತೆ. ಪೆಸಿಫಿಕ್ ಐಲ್ಯಾಂಡ್ಸ್ ಫೋರಂ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡ್ಕೊಳ್ಳಿ. ನಾವು ಕೂಡ ಎಷ್ಟು ಸಾಧ್ಯ ಪರೀಕ್ಷೆಗೆ ಬರಬಹುದು ಅಷ್ಟು ಕೊಟ್ಟಿದ್ದೇವೆ. Very important Pacific Islands Forum. Okay, smart study ಸರ್ಕಲ್ನ ಈ ಒಂದು ಪ್ರಶ್ನೆಗಳು ಒಳಗೊಂಡಿರುವಂತಹ ಮಾಸಪತ್ರಿಕೆಗಳನ್ನ ಕೇವಲ 50 ರೂಪಾಯಿಗೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನೀವು ಪಡೆದುಕೊಳ್ಳಿ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಊರು ಯಾವುದು, ನಿಮ್ಮ ಊರಲ್ಲಿರುವಂತಹ ಬುಕ್ ಸ್ಟೋರ್ ಯಾವುದು ಅನ್ನೋದನ್ನ ನೋಡ್ಕೊಳ್ಳಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದ.